ಈಗ ಮಾಧುಸ್ವಾಮಿಗೆ ಏನಾದ್ರು ಸ್ಪೋಕ್ಸ್ ಪರ್ಸನ್ ಅಂದ್ರೆ ನಮ್ಮ ಇವರೇ ಆ ಗಜೇಂದ್ರನೇ. ಅದಕ್ಕೆ ಅವ್ರು ಏನು ಹೇಳ್ತಾರೆ ನಾವು
Sir
Congress Congress ಇಂದ ಸರ್ ಈಗ ಮುದ್ದಹನುಮೇಗೌಡರು ಫೈನಲ್ ಆಯ್ತಾ Congress ಇಂದ
ಕೇಳ್ಕೊತೀವಿ. ಆ ಯಾರಾಗಬೇಕು ಎಲ್ಲ ಕೇಳಪ್ಪ, ನೀವೇನೆ ನೀವು ಹೇಳ್ದಂಗೆ ಮಾಡೋಣ, ಮತ್ತೆ ಮಾಡೋಣ ಬಿಡು.
ಅಲ್ಲ ಸರ್, ಈಗ ಮುದ್ದ ಮುದ್ದನ್ಮೇಗೌಡ್ರ ಕ್ಯಾಂಡಿಡೇಟ್ ಫಿಕ್ಸಾ ಸರ್? ಕ್ಯಾಂಡಿಡೇಟ್ ಫಿಕ್ಸ್
ಫಿಕ್ಸ್ ಅಂತ ನಾನು ಹೇಳಕ್ಕೆ ಹೈಕಮಾಂಡ್ ಏನಪ್ಪ?
ಅಲ್ಲ ಸರ್, ಈಗ ನಿಮ್ಮ ಭೇಟಿ ಮಾಡಿದ್ದಾರೆ, ನಿಮ್ಮ ನಿಮಗೆ ಬೆಂಬ
ನೀನು ಹೇಳ್ದೆ ಅಲ್ಲಪ್ಪ, ಏ ಅವರು ಕೇಳೋ, ಡಾಕ್ಟರ್ ಪರಮೇಶ್ವರ್ ಭೇಟಿ ಮಾಡವ್ರೆ, ಶಿವಕುಮಾರ್ ಭೇಟಿ ಮಾಡಿದ್ದಾರೆ, ನನ್ನನ್ನು ಭೇಟಿ ಮಾಡಿದ್ದಾರೆ, siddaramaiah ನವ್ರನ್ನು ಭೇಟಿ ಮಾಡಿದ್ದಾರೆ.
ನಿಮ್ ಬೆಂಬಲ ಸಂಪೂರ್ಣವಾಗಿದೆಯಾ ಸರ್?
ಯಾವುದು Congress ಅಲ್ಲಿ ಹೈಕಮಾಂಡ್ ಅಲ್ಲಿ ಯಾರು ಟಿಕೆಟ್ ಕೊಡ್ತಾರೋ ಅವ್ರಿಗೆ.
ಸರ್ ಒಂದ್ ಹೇಳ್ತಾ ಇದ್ರಿ, ಮುದ್ದಹನುಮೇಗೌಡ ನಮ್ಗೆಲ್ಲ ಅನ್ಯಾಯ ಮಾಡಿ ಹೋದ್ ಹೊರಟೋದ್ರು ಬಿಜೆಪಿಗೆ, ನಮ್ಮ ಮಾತ್ ಕೇಳಲಿಲ್ಲ ಅಂತ ಹೇಳ್ತಿದ್ರಿ.
ಹೌದು,
ಈಗ ಮನೆಗ್ ಬಂದಾಗ ಅವ್ರಿಗೆ ಬೆಂಬಲ ಸೂಚಿಸೋ ತರ ಅವ್ರನ್ನ ಇದ್ ಮಾಡ್ತಾ ಇದ್ದೀರಾ.
ನೋ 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 no no ಕೇಳು, ಇವತ್ತು ಆ statement ಇದ್ದೇ ಇದೆ. ನಾನು ಡಾಕ್ಟರ್ ಪರಮೇಶ್ವರು, siddaramaiah ನವರು ಎಲ್ಲನೂ ಕೂಡ ನೀನು ಹೋಗ್ಬೇಡಪ್ಪ, ನಿನ್ನ ಜೊತೆ ನಾವು ಇದ್ದೀವಿ, ಎಂಥ ಸಂದರ್ಭದಲ್ಲೂ ನಾವೆಲ್ಲ ನಿನ್ನ ಜೊತೆಯಲ್ಲಿ ಇರ್ತೇವೆ ಕಷ್ಟದಲ್ಲಿ ಅಂತ ಹೇಳಿದರು. ನಮ್ಮ ಮಾತೆಲ್ಲ ತಿರಸ್ಕರಿಸಿ ಹೋದ್ರಲ್ಲ ಅಂತ ಬೇಸರ ಇರಬಹುದು. ರಾಜಕಾರಣದಲ್ಲಿ ಶಾಶ್ವತವಾಗಿ ಯಾರು ಸ್ನೇಹಿತರಿರೋದಿಲ್ಲ, ಯಾರು ಶತ್ರುಗಳು ಇರಲ್ಲಪ್ಪ. ಈಗ ನಾಳೆ ಮಾಧುಸ್ವಾಮಿ ಬಂದು Congress ಪಾರ್ಟಿನಲ್ಲಿ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿದ್ರೆ ನಾವು ಮಾಧುಸ್ವಾಮಿ ಮಾಡಬೇಕೋ ಬೇಡ?
ಚಾನ್ಸಸ್ ಇದೆಯಾ ಸರ್?
ಹೇಳೋಕ್ಕಾಗಲ್ಲ, ಅವ್ರನ್ನೇ ಕೇಳು.
ಅಲ್ಲ ಸರ್, ಈಗ ಈಗ ಪಕ್ಷದಲ್ಲಿ
ಸರ್, ಈಗ ಇಲ್ಲಿ ಮಾಧುಸ್ವಾಮಿ ಮತ್ತೆ ಸೋಮಣ್ಣ ವಿಚಾರವಾಗಿ ಎರಡು ಗುಂಪಾಗಿರುವಂತದ್ದು ಸರ್.
ಎಲ್ಲಿ
ಜಿ ಎಸ್ ಬಸವರಾಜು, ಸುರೇಶ್ ಗೌಡ್ರು ಸೋಮಣ್ಣನ ಪರವಾಗಿರುವಂತದ್ದು, ಮಾಧುಸ್ವಾಮಿ ಅವರು ಯಡಿಯೂರಪ್ಪ ಪರವಾಗಿ
ಬಿಜೆಪಿನಲ್ಲಿ ಸರ್.
ಅವೆಲ್ಲ ನನಗೆ ಗೊತ್ತಿಲ್ಲದೆ ಇರೋ ವಿಚಾರ ಹೇಳ್ದಪ್ಪ.
ಬ್ಯಾಟಿಂಗ್ ಇರುವಂತದ್ದು. ಅಂದ್ರೆ ಈ ವಿಚಾರದಲ್ಲಿ ಸರ್ ಈಗ ನಮ್ಮ Congress ಇದರಿಂದ ಏನ್ ಏನಾಗುತ್ತೆ, ಯಾಕೆ ಫೈನಲ್ ಆದ?
ನೋಡ್ರಿ, Congress ಅಲ್ಲಿ ಹೈಕಮಾಂಡ್ ಅವ್ರು ತೀರ್ಮಾನ ಮಾಡ್ತಾರೆ, ನಿಮ್ಗೆಲ್ಲ ಗೊತ್ತಿರೋ ಕ್ಯಾಂಡಿಡೇಟೇ ಬರ್ತಾರೆ, ನಿಮಗೆ ಗೊತ್ತಿಲ್ದಿರೋರು ಯಾರು ಬರಲ್ಲ. Congress ಗೆದ್ದೆ ಗೆಲ್ಲುತ್ತೆ, ನಡೀರಿ.
ಅಲ್ಲ ಸರ್, ಮುದ್ದನ್ಮೇಗೌಡರು Congress ಅನಿವಾರ್ಯವಾದ್ರ ಈ ಟೈಮಲ್ಲಿ ಅಂತ?
ಯಾವ್ಯಾವ ಹೆಸರು ಶಿಫಾರಸ್ ಆಗಿದೆ ಸರ್?
ಅನಿವಾರ್ಯ ಅಂತ ಅಲ್ಲಪ್ಪ, ಈಗ nobody is inevitable for any party as a matter of fact.
ಅಲ್ಲ ಸರ್, ಈಗ ಏನ್ ಪಕ್ಷದಲ್ಲಿ ಕೆಲಸ ಮಾಡಿದವರು ಇದ್ದಾರೆ, ತುಂಬಾ ಜನ ಅದಕ್ಕೆ ಅಸಮಾಧಾನ ಹೊರಗೆ ಆಗ್ತಿದ್ದಾರೆ.
Sir, ಶಿಫಾರಸ್ ಯಾರ್ಯಾರ ಹೆಸರು ಮಾಡಿದ್ದೀರಿ ಸರ್ ಕೇಂದ್ರಕ್ಕೆ?
ಪಕ್ಷದ್ರೋಹ.
ನನಗೂ ತುಮಕೂರಿಗೆ ಸಂಬಂಧ ನಂದು ಹಾಸನ್ ಕೇಳಿ ಹೇಳ್ತೀನಿ.
ಅಲ್ಲ ಸರ್, ಈಗ ಮುದ್ದನ್ಮೇಗೌಡರು ಕರ್ಸ್ಕೊಳ್ತಿದ್ದೀರಲ್ವಾ, ಕೊರತೆ ಇದೆಯಾ ನಿಮ್ಗೆ?
ಲೇ ಇವ್ ನಾವು ನೋಡಿ, ಇವನ ಅಭಿಪ್ರಾಯನ ನಮ್ಮ ಬಾಯಿಂದ ಹೇಳಿಸ್ ನಾವು ಕರ್ಸ್ಕೊತಾ ಇದೀವ.
ಅಭ್ಯರ್ಥಿ ಕೊರತೆ ಇದೆಯಾ ಅಂತ? ಹೋಗ್ಲಿ ಸರ್, ಅವರೇ ಬರ್ತಾ ಇದಾರೆ, ನಿಮ್ಗೆ ಅಭ್ಯರ್ಥಿ ಕೊರತೆ ಇದೆಯಾ Congress ಅಲ್ಲಿ ಅಂತ?
ಯಾರು ಅಭ್ಯರ್ಥಿ? ನಾನೇ ನಿಲ್ತೀನಿ ಅಂತ ಹೇಳ್ತಾ ಇದ್ದೀನಿ, ನೀವು ಯಾರು ಕೇಳೋದೇ ಇಲ್ವಲ್ಲಪ್ಪ? ಕೇಳ್ತಾ ಇದ್ದೀರೇನ್ರಿ? ನಮ್ದೇನು ತೋರ್ಸೋದೇ ಇಲ್ಲ ನೀವು.
ಸರ್, ಈಗ ಇಪ್ಪತ್ತೊಂಬತ್ತನೇ ತಾರೀಕು siddaramaiah ಅವ್ರು ಬರ್ತಿದ್ದಾರೆ, ವಿಶೇಷವಾಗಿ ತುಮಕೂರ್ಗೆ ಏನ್ ಬೇಡಿಕೆ ಇಡ್ತಾ ಇದ್ದಾರೆ ಸರ್?
ಸರ್, ಈಗ D C M
ಏನ್ ಬೇಡಿಕೆ ಅಂದ್ರೆ, ಇನ್ನೂ ಈಗಾಗಲೇ ನಾವು ಜಿಲ್ಲಾ ಮಂತ್ರಿಗಳು ಒಂದು ಪೂರ್ವಭಾವಿ ಸಭೆ ಮಾಡಿದ್ದೇವೆ. ಪೂರ್ವಭಾವಿ ಸಭೆಯಲ್ಲಿ ಯಾವುದೆಲ್ಲ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡಿಸ್ಬೇಕು ಮತ್ತು ನಮ್ಮ ಜಿಲ್ಲೆಗೆ ಏನೆಲ್ಲ ಬೇಡಿಕೆಗಳಿರಬೇಕು ಅಂತೇಳಿ ಈಗಾಗಲೇ ಚರ್ಚೆ ನಡೆದಿದೆ. ಚರ್ಚೆ ಅದು ಅಪೂರ್ಣ ಆಗಿದೆ. ಪೂರ್ಣ ಆದಮೇಲೆ ನಿಮಗೆಲ್ಲ ಮಾಹಿತಿನೂ ಹಂಚ್ಕೊಳ್ತೀವಿ.
sir D C M ವಿಚಾರಕ್ಕೆ ಈಗ ಬಾಲಕೃಷ್ಣ ಅವರು
ಡಿ ಸಿ ಎಂ ವಿಚಾರದಲ್ಲಿ ಈಗಾಗಲೇ ನಮ್ಮ ರಾಷ್ಟ್ರದ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ಅದನ್ನು ಯಾರು ಇನ್ನು ಮೀಡಿಯಾ ಮುಂದೆ ಮಾತಾಡಬಾರ್ದು ಅಂತ. ನಾನು ಮಾತಾಡಲ್ಲ, ತಿರ್ಗಾ ನೀವು ಅದ್ರ ಬಗ್ಗೆ ಏನು ಕೇಳಬೇಡಿ.
ಸರ್ ಬಾಲಕೃಷ್ಣ ಅವರು ಹೇಳಿದ್ದಾರೆ, ಎರಡು ಕ್ಷೇತ್ರವನ್ನ ಗೆಲ್ಲಿಸ್ಕೊಂಬತ್ತೀವಿ ಅಂತ ಅವರು ಸವಾಲಾಗಿ ಬರ್ಲಿ, ಅಂತವ್ರಿಗೆ ಕೊಡ್ಲಿ ಅಂತ ಹೇಳ್ತಿದ್ದಾರೆ ಆ ಬಾಲಕೃಷ್ಣ.
ಯಾರು
ಸರ್, ಬಾಲಕೃಷ್ಣ ಅವರು ಏನ್ ಹೇಳಿದ್ರೆ ಯಾರಿಗೆ?
ಈಗ ಡಿ ಸಿ ಎಂ ವಿಚಾರದಲ್ಲಿ ಯಾರು ಏನು ಹೇಳಿದ್ದಾರೆ ಬಿಡಿ, ನಾನು ಏನು ಹೇಳೋದಿಲ್ಲ. ನೆಕ್ಸ್ಟ್ ಯಾವ್ದಾನ ವಿಚಾರ ಇದ್ರೆ ಹೇಳಿ.